ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ ನಾಯ್ಕ. ಇವತ್ತೊಂದು ಹೊಸ ಜಾಗದೊಂದಿಗೆ ಬಂದಿದೆ. ಹೊನ್ನಾವರದ ತೊಪ್ಪಲಕೇರಿಯಲ್ಲಿ ಎಂಟೂವರೆ ಗುಂಟೆ ಜಾಗ ಇರುವಂಥದ್ದು. ನ್ಯಾಷನಲ್ ಹೈವೇಯಿಂದ ಕೇವಲ ಎರಡುನೂರು ಮೀಟರು, ಸೀದಾ ಸಿಮೆಂಟ್ ರೋಡು ಪ್ರಾಪರ್ಟಿ ಫ್ರಂಟಲ್ಲಿ ಬರುತ್ತೆ. ಮೂರು ಕಾಲು ಗು ಮೂರು ಮುಕ್ಕಾಲು ಗುಂಟೆ ಎನ್ ಎ ಸೊತ್ತಾಗಿದೆ. ಹಾಗೆ ಮೂರು ಮುಕ್ಕಾಲು ಗುಂಟೆ ಅಗ್ರಿಕಲ್ಚರ್ ಲ್ಯಾಂಡ್ ಹಿಂಡಿ ಇರುವಂಥದ್ದು. ಒಂದು ನಾಲ್ಕರಿಂದ ಐದು ಲೋಡ್ ಮಣ್ಣಿನ ಅವಶ್ಯಕತೆ ಇದೆ, ಯಾಕಂದರೆ ಸ್ವಲ್ಪ ಹೊಂಡ ಇರುವುದರಿಂದ. ಹಾಗೆ ಪ್ರಾಪರ್ಟಿ ಸುತ್ತಲೂ ಕಲ್ಲಿನ ಕಾಂಪೌಂಡ್ ಇದೆ, ಗೇಟ್ ಇದೆ. ಅದರೊಟ್ಟಿಗೆ ನಾಲ್ಕು ರಸಭರಿತವಾದ ತೆಂಗಿನ ಮರನೂ ಕೂಡ ಇದೆ, ಒಳ್ಳೆ ಫಲ ಕೊಡ್ತಿರುವಂಥದ್ದು. ಅದರೊಟ್ಟಿಗೆ ಬಾವಿ ಇದೆ, ನೀರಿದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ಗೆ ಸಂಪರ್ಕ ಮಾಡುವುದು Srinivas Naik Honnavar, double nine one six triple eight five zero four. ಯೋಗ್ಯ ದರದಲ್ಲೂ ಕೂಡ ಲಭ್ಯವಿದೆ ಇದು. ಅರವತ್ತೆರಡು ಲಕ್ಷ ಹೇಳ್ತಿದ್ದಾರೆ, ಸಣ್ಣ ನೆಗೋಷಿಯೇಟನ್ನು ಕೂಡ ಮಾಡ್ಬೋದು ನೀವು. ಹೆಚ್ಚಿನದಾಗಿ ಎಸ್ ಎಸ್ ಎನ್ ಎಂಟರ್ಪ್ರೈಸಸ್ ಅವರ ಪ್ರಾಪರ್ಟಿ ಏನು ಕ ಡೀಲಿಂಗ್ ಮಾಡ್ತಾರೆ, ಎಲ್ಲ direct party to party get together ಇರುತ್ತೆ. ಹಾಗಾಗಿ ನಿಮಗೆ ಒಂದು ಯೋಗ್ಯ ದರದಲ್ಲಿ ಸಿಗುವಂಥ ಚಾನ್ಸು, ಹಾಗೆ ನೆಗೋಷಿಯೇಟ್ ಸಿಗುವಂಥ ಚಾನ್ಸ್ ಇರುತ್ತೆ. ಇದರೊಟ್ಟಿಗೆ ಎಸ್ ಎಸ್ ಎನ್ ಎಂಟರ್ಪ್ರೈಸಸ್ ಅವರು ಈಗ ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಅದರೊಟ್ಟಿಗೆ ಎಲೆಕ್ಟ್ರಿಕಲ್ ಆ್ಯಂಡ್ ಪ್ಲಂಬಿಂಗ್ ವರ್ಕನ್ನು ಮಾಡ್ತಿದ್ದೇವೆ. ಐದು ವರ್ಷ ಗ್ಯಾರಂಟಿಯೊಂದಿಗೆ ಅತಿ ದೀರ್ಘಕಾಲದ ಬಾಳಿಕೆಯನ್ನು ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಶ್ರೀನಿವಾಸ್ ನಾಯ್ಕ್ ಹೊನ್ನಾವರ. ಆ, ಎಲ್ಲರಿಗೂ ಶುಭ ದಿನ, ಧನ್ಯವಾದ.